ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸ್ವಂತ ಶ್ರೀ ದತ್ತ ದಿಗಂಬರ ಮಾಣಿಕೇಶ್ವರ ಆಶ್ರಮದಲ್ಲಿ ನಡೆದ ರಥಾಲಯದ ಶಂಕುಸ್ಥಾಪನೆ ಭೂಮಿ ಪೂಜೆಯ ಕಾರ್ಯಕ್ರಮದ ಭಾಗ ಎರಡು ನೋಡಿ.
ಕಿ, ಕೈಲಾಸಪತಿ ಶಂಕರಲಿಂಗ ಮಹಾರಾಜ್ ಕಿ.
ಗುರುವಿಗೆ ತಲೆಬಾಗು, ಶಿವಜ್ಞಾನಿಯಾಗು.
ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರರ ಹೃದಯದಲ್ಲಿ ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯದಲ್ಲಿ ಧ್ಯಾನಿಸುತ್ತಾ, ಏಕದಂಡಿ ಪೀಠೊಡೆ ಅಂತ ನನ್ನ ದೀಕ್ಷೆ ಗುರು ಅಂತ ಗುರುನಾಥ ಅಪ್ಪಾಜಿ ಪಾದ ಕೂಡ ವಂದಿಸುತ್ತಾ, ಹಾಗೂ ಸುರೇಂದ್ರ ಅಪ್ಪಾಜಿಯರ ಪಾದ ಕೂಡ ವಂದಿಸುತ್ತಾ, ಹಾಗೂ ಡಾಕುಳಗಿ ಅಪ್ಪಾಜಿಯರ ಪಾದ ಕೂಡ ವಂದಿಸುತ್ತಾ, ಹಾಗೂ ಅಮೃತಪ್ಪವರೇ, ಹಾಗೂ ಬಸವರಾಜ ಮತ್ತಿಮೂಡವರೇ, ಹಾಗೂ ಶೈಲೇಂದ್ರ ಬೆಲ್ದಾಳ್ ಅವರೇ, ಸಿದ್ದು ಪಾಟೀಲ್ ಅವರೇ, ನಮ್ಮ ಬ್ಯಾಂಕ್ ರೆಡ್ಡಿ ಅವರೇ, ಹಾಗೂ ಜಯಶ್ರೀ ಮೇಡಮ್ ಅವರೇ, ನಮ್ಮ ಸುಭಾಷ್ ಕಲರ್ ತಾಯಿಯವರೇ, ಹಾಗೂ ನಮ್ಮ ತೇರಿನ ಆ, ಬಹಳ ಸುಂದರವಾಗಿ ನಾವು ಏನು ಕನಸು ಕಂಡಿದ್ದೇವೆ ಕನಸಿಗಿಂತ ಹೆಚ್ಚಿನ ಪಟ್ಟು ಮಾಡಿಕೊಡ್ತಾರೆ ನಮ್ಮ ಗೋಪಾಲಾಚಾರ್ಯರವರೇ, ಹಾಗೂ ಸಣಪ ಶಾಸ್ತ್ರಿಗಳವರೇ, ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತ ತಾಯಿಯವರೇ, ಸಮಸ್ತ ಈ ಕನಸಿಗೆ ನನಸು ಮಾಡಿದಂತ ನನ್ನೆಲ್ಲ ತಾಯಿ ಅಂದ್ರೆ ಸದ್ಭಕ್ತರೇ, ಮುದ್ದು ಮಕ್ಕಳೇ, ನಿಮ್ಮ ಅಂತರಂಗಿರ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿಗಳು. ಅಂದ್ರೆ ಈಡೇರ್ಸಕ ಎಲ್ಲ ತಾಯಿಯಂದ್ರ ಸಿದ್ಧವಾಗಿ, ಎಲ್ಲ ಸದ್ಭಕ್ತರ ಸಿದ್ಧವಾಗಿ, ನಿಜವಾಗ್ಲೂ ನಿಮ್ಮ ಮನೆಯ ಕೆಲಸ ಏನಿದ್ರು ನೀವು ಕನ್ ವಿಚಾರ ಮಾಡಿದ್ರೆ ಮಾಡ್ಲಕ್ಕಿಲ್ಲ. ಅಪ್ಪೋರ್ ಯಾವಾಗ ಕನಸು ಕಾಣ್ಯಾರ ಅಂದ್ರೆ ಅದಕ್ಕೆ ನಾವೆಲ್ಲರೂ ಎಷ್ಟೇ ಕೋಟಿ ಎಷ್ಟೇ ಖರ್ಚು ಬಂದ್ರೆ ಪರವಾಗಿಲ್ಲ, ನಾವ್ ಎಲ್ಲ ಅಪ್ಪೋರ್ ಕನಸು ನನ್ಸು ಮಾಡವಂತ ನೀವೆಲ್ಲ ಧೈರ್ಯ ಕೊಟ್ಟೆ ಮಾಡಿರಲ್ಲ. ನಿಜವಾಗಲೂ ನಾ ಎಷ್ಟು ನಾ ಹ್ಯಾಂಗ್ ಹೇಳ್ಕೊ ನಂಗೆ ಮಾತೇ ಬರ್ತಾ ಇಲ್ಲ ನಿಜವಾಗ ಹೇಳ್ಬೇಕಾದ್ರೆ ಅಷ್ಟು. ಯಾಕಪ್ಪ ಅಂದ್ರ ಆ ಮಕ್ಕಳು ಒಂದ್ ಏನೋ ಒಂದು ನಿಮ್ ಮಕ್ಕಳು ಒಂದ್ ಏನೋ ಒಂದು ಆಟ ಸಾಮಾನು ಕೇಳಿದ್ರೆ ಒಂದ್ ನೂರ್ ಸಲ ವಿಚಾರ ಮಾಡ್ತಾರೆ ಸ್ಕೂಲ್ ಡಾಕರ್. ಆದ್ರೆ ಇವತ್ತ ನನ್ನ ನಮ್ ಗುರುವಿಗೆ ಒಂದ್ ತೇರಿನ ಕೂಡಿಸ್ಬೇಕು, ನಾ ಏನೋ ನನ್ನ ನಮ್ಮ ನಮ್ಮ ನನ್ನ ಗುರು ದೊಡ್ಡ ಸಾಧನೆ, ಯಾಕಂದ್ರ ಅವ್ರು ಇಡೀ ಜಗತ್ತಿಗೆ ಒಂದ್ ಏನೋ ದೊಡ್ಡ ಕೊಡುಗೆ ಕೊಟ್ಟಾರ. ಅಂತ ಗುರುವಿಗೆ ಏನಪ್ಪಾ ಅಂದ್ರ ಸುಮ್ ಸಾಮಾನ್ಯ ಕಬ್ಬಿಣ ತೇರ ಕೂಡಿಸ್ಬಾರ್ದು, ಒಂದು ಭವ್ಯವಾದಂತ ರಥದ ಕೂಡಿಸ್ಬೇಕು. ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಯಾರು ಮಾಡದಂತ ಕೆಲಸ ನಾವ್ ಮಾಡಿ ತೋರ್ಸ್ಬೇಕು ನಮ್ಮ ಅಪ್ಪಗಂತೇಳಿ ಅಂತ ಶಕ್ತಿ ಅದ. ಆ ಶಕ್ತಿಗೆ ಏನಪ್ಪಾ ಅಂದ್ರ ನೀವೆಲ್ಲ ಯಾವುದೇ ಒಂದು ಒಂದು ಪ್ರಶ್ನೆ ಇಲ್ಲದೆ ಯಾಕ ಅಂತ ಕೇಳದ್ನಿ ಪ್ರತಿಯೊಬ್ಬರು. ಆ ಕೆಲವೊಬ್ಬರು ಹೆಂಗ್ ಕೊಟ್ರಪ್ಪ ಅಂದ್ರ ಅವ್ರು ಕೂಲಿ ಮಾಡಿ ಅವ್ರ ಒಂದು ಹೊತ್ತು ಹೊತ್ತು ಊಟ ಬಿ ಗತಿ ಇದ್ರು ಬಿ ಕೂಡ ಊಟ ಹೋದ್ರ ಹೋಗಲ್ಲ, ಖರೆ ಅಪ್ಪ ತೇರ್ ಆಗ ಬರ್ಲಿ ಅಂತ ಕಾಣಿಕೆ ಕೊಟ್ಟಾರ. ನಿಜವಾಗ್ಲೂ ನಾ ಅವ್ರಿಗೆ ಎಷ್ಟು ನಾ ಇದು ಮಾಡ್ರು ಕೂಡ ಕಡಿಮೆ ಅದ. ಯಾಕಂದ್ರೆ ಎಷ್ಟು ತೇರ ನಾವ್ ಪ್ರತಿ ಹಳ್ಳಿ ಹಳ್ಳಿ ಹೋದಾಗ ಆ ಸುಮಾರು ಅವ್ರು ಕಾರ್ಯ ಅವ್ರ ಕಾರ್ಯಕ್ರಮ ಮಾಡಕ್ ಹೋದ್ರೆ ನೂರಾರು ವಿಚಾರ ಮಾಡಿ ಕಾರ್ಯಕ್ರಮ ಮಾಡ್ತಾರ. ಇವತ್ತು ನಮ್ ಕಾರ್ಯಕ್ರಮ ಒಂದ್ ಹಳ್ಳಿ ಕಾರ್ಯಕ್ರಮ ಆಗ್ತಪ್ಪ ಅಂದ್ರ ಸುಮಾರು ಎಷ್ಟು ಖರ್ಚೆ ಬರ್ತದಪ್ಪ ಅಂದ್ರ ಅವ್ರು ತೇರಿ ಕೊಡೋದು, ದಾಸೋಹ ಮಾಡೋದು, ಪ್ರತಿಯೊಂದೆಲ್ಲ ಮಾಡ್ಬೇಕಿತ್ತಪ್ಪ ಅಂದ್ರ ಸುಮಾರು ಒಂದ್ ಹದಿನೈದು ಇಪ್ಪತ್ತು ಲಕ್ಷ ಬರೀ ಖರ್ಚೆ ಬರ್ತದ. ಅವ್ ಯಾವ ಲೆಕ್ಕ ಹಾಕದೆ ಇವತ್ತು ಮಾಡಿ ತೋರ್ಸಿಲ್ಲ, ಏನು ಸಂಬಂಧ ಇಲ್ಲ, ಸೋತಿರಲ್ಲ. ಆದ್ರ ಅವ್ರ ಭಕ್ತಿ, ಮಾಣಿಕಪ್ಪರ ಶಕ್ತಿ ನಿಜವಾಗ್ಲೂ ಆ ನಾವ್ ನನ್ನ ಜನ್ಮ ಇರೋ ತನಕ ಅದು ಏಳೇ ಜನ್ಮವಾದ್ರೆ ನಿಮ್ಮ ಋಣ ಮುಟ್ಲಕ್ ಸಾಧ್ಯನೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅದಕ್ಕಾಗಿ ಆ, ಎಲ್ಲ ಆ, ನಿಜವಾಗ್ಲೂ ನಮ್ಮ ಜಯಶ್ರೀ ಮೇಡಮ್ ಅವರು, ನಮ್ಮ ಬಸವರಾಜ ಮತ್ತಿಮೂಡವರು ಇಟ್ಟೆಲ್ಲ ನಾವು ಥೇರ್ ಹೆಂಗಾರ ಮಾಡ್ತೀವಮ್ಮ, ನಮ್ಗೆ ಸ್ವಲ್ಪ ಏನ್ ತೊಂದರೆ ಆಗ್ತಾ ಇದೆ ಅಂದ್ರೆ ಟೈಮ್ ಶಾರ್ಟೇಜ್ ಇದೆ, ನಮ್ಗೇನಪ್ಪ ಅಂದ್ರೆ ಮನಿ ಮನಿ ಮಾಡಕ್ ಭಾಳ ಕಷ್ಟ ಆಗ್ತದೆ ಅಂದಾಗ ಒಂದೇ ಒಂದ್ ಮಾತಂದ್ರು, ಅಪ್ಪೋರೇ ನೀವು ನಂಗೆ ಆಶೀರ್ವಾದ ಮಾಡ್ರಿ, ನಾ ಏನ್ ಮಾಡ್ತೀನಿ ನಂಗಂತೂ ಗೊತ್ತಿಲ್ಲ, ಮಾಣಿಕಪ್ಪ ಮಾಡಿಸ್ಕೋಬೇಕು, ನಾ ಅದು ಎಷ್ಟೇ ಖರ್ಚು ಬರ್ಲಕ್ಕ ನಾ ಮಾಡಿ ನಿಲ್ತೀನಿ ಅಂತೇಳಿ ನಿಜವಾಗ್ಲೂ ಇವತ್ತ ನಮ್ಗೆ ತಾಯಿ ಸ್ಥಾನ ಕೊಟ್ಟರು ಅವ್ರು. ನಮ್ಗೆ ನಿಜವಾಗ್ಲೂ ಆ ನಾವೆಲ್ಲ ಮನಿ ಬಿಟ್ಟು ಎಲ್ಲ ಬಿಟ್ಟು ಇಲ್ಲಿ ಆಶ್ರಮ ಬಂದಾಗ ಎಲ್ಲ ನಿಮ್ ತಾಯಿ ನಿಮ್ ಸದ್ಭಕ್ತರೇ ತಾಯಿ ತಂದೆಯಾಗಿ ನಿಂತೀರಿ. ಅದ್ರಾಗ ಇವತ್ತೇನಪ್ಪ ಅಂದ್ರ ಜಯಶ್ರೀ ಮೇಡಮ್ ಅವರು ನನ್ನ ಮಗ ಅಂತ ಹೇಳಿ ಹೇಳಿದ್ರಲ್ಲ, ನಿಜವಾಗ್ಲೂ ಮಗನ ಕಷ್ಟ ಅವ್ರು ಇವತ್ತು ಪರಿಹರ್ಲಕ್ಕ ಏನಪ್ಪಾ ಅಂದ್ರ ಆ, ಮಾಡ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಆ ಅವರು ಆ ಎದ್ರಾಗ ಮಾಡತ್ತಾರೋ ಏನು ಗೊತ್ತಿಲ್ಲ, ಆ ಸ್ವತಃ ಅವ್ರ ಏನಪ್ಪಾ ಅಂದ್ರೆ ಯಾವ್ದು ಯಾವ್ದು ಇದು ಬಜೆಟ್ ಇರಂಗಿಲ್ಲ, ಯಾವುದೂ ಇರಂಗಿಲ್ಲ. ಅವ್ರು ಸ್ವತಃ ರಾಜಕೀಯ ರೊಕ್ಕ ಹಾಕಂದ್ರಪ್ಪ ಹಾಕಲ್ಲಂಗ ಹಾಕಂಗಿಲ್ಲ. ನಾನು ಸ್ವತಃ ನನ್ಗೆ ಎಷ್ಟಾಯ್ತು ಅಷ್ಟು ಸದ್ಯ ಮಟ್ಟಿಗೆ ಏನಪ್ಪಾ ಅಂದ್ರ ಆ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನೀವು ಆರಾಮಾಗಿರಿ. ನಾನು ಸುಮಾರು ಒಂದ್ ಐದಾರು ತಿಂಗಳ ನಂಗೆ ಧೈರ್ಯ ಕೊಡ್ತಿದ್ದಾರೆ. ಅದಕ್ಕಾಗಿ ನಿಜವಾಗ್ಲೂ ಅವ್ರು ಯಾವತ್ತು ಮಾಣಿಕಪ್ಪ ಅವರು ಆ ಯಾವತ್ತು ಆ ಮನಿತನ ಏನಪ್ಪಾ ಅಂದ್ರ ಅವ್ರು ಬೆಳಿತಾ ಬೆಳಿತಾ ಇರ್ಲಿ. ಅವ್ರು ನಿಜವಾಗ್ಲೂ ಒಳ್ಳೆ ಶಾಸಕರು ಸಿಕ್ಕ್ಯಾರ ನಮ್ಮ ಕ್ಷೇತ್ರಕ್ಕ. ಆ ಮಾಣಿಕಪ್ಪರ ಆಶೀರ್ವಾದದಿಂದ ಅವ್ರು ಇನ್ನೂ ಹೆಚ್ಚು ಹೆಚ್ಚಿಗೆ ಬೆಳೀಲಿ, ಅವ್ರು ದೊಡ್ಡ ಒಂದು ಒಂದ್ ಸ್ಥಾನಕ್ಕೆ ಮುಟ್ಲಿ ಅಂತೇಳಿ ಮಾಣಿಕಪ್ಪರನ್ನ ಬೇಡ್ತೇನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಈಗ ತಾನೇ ಹೇಳಿದ್ರು ಆ ಬಸವರಾಜ ಮತ್ತಿಮೂಡವರು ಈಗ ಮುಂದೆ ಟಿಕೆಟ್ ಅವರಿಗೆ ಅನೌನ್ಸ್ಮೆಂಟ್ ಮಾಡಿದ್ರು ಅಂತ ಹೇಳಿದ್ರು. ನಿಜವಾಗ್ಲೂ ಅವ್ರಕ್ಕಿಂತ ದೊಡ್ಡ ಸ್ಥಾನ ಅವ್ರಿಗೆ ಮಾಣಿಕಪ್ಪರ್ ತಾನೇ ಕೊಡ್ತಾರೆ. ಯಾಕೆ ಅಷ್ಟು ಒಳ್ಳೆ, ಯಾಕಂದ್ರೆ ಒಳ್ಳೆ ಪ್ರಜೆಗಳು ಸಿಗ್ಬೇಕು ನಮಗೆ. ಒಳ್ಳೆ ಪ್ರಜೆ ಸಿಕ್ಕಾಗ ಮಾತ್ರ ಒಳ್ಳೆ ಒಂದು ನಮ್ಮ ದೇಶ ಉದ್ಧಾರ ಆಗ್ಲಕ್ ಸಾಧ್ಯ ಅದ. ಅವ್ರಿಬ್ಬರು ದಂಪತಿಗಳು ಆ ಹ್ಯಾಂಗಪ್ಪ ಅಂದ್ರ ಈ ಕ್ಷೇತ್ರ ಮಕ್ಕಳಾಗಿ ಕೆಲಸ ಮಾಡ್ತಾ ಇದಾರ. ಅವರಿಗೆ ಮಾಣಿಕಪ್ಪರ ಆಸೆ ಯಾವತ್ತು ಒಳ್ಳೊಳ್ಳೆ ಶಕ್ತಿ ಕೊಡ್ಲಿ, ನೆಕ್ಸ್ಟ್ ಜನ ಜನರಿಗೆ ಅಂತ ಒಳ್ಳೆ ಮಾಡಂತ ತಾಕತ್ ಕೊಡ್ಲಿ ಅಂತೇಳಿ ಹಾರೈಸ್ತೇನೆ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ನಮ್ಮ ಶಾಸ್ತ್ರಿಗಳು ನಿಜವಾಗ್ಲೂ ಇದು ಯಾರಿಗೆ ಸಲ್ಬೇಕಪ್ಪ ಅಂದ್ರ ಶ್ರೇಯಸ್ಸು ನಮ್ಮ ಶಾಸ್ತ್ರಿಗಳು ಸಲ್ಲಬೇಕಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಪ್ಪ ಅಂದ್ರ ಆ ನಾವು ಹಳ್ಳಿ ಹಳ್ಳಿ ಹೋಗಿ ಕಾರ್ಯಕ್ರಮ ಮಾಡ್ಲತ್ತಾರ. ಇವತ್ತು ನಮ್ಗೆ ಯಾರು ನಿಮ್ ಕಾರ್ಯಕ್ರಮ ಯಶಸ್ವಿ ಅಂದ್ರೆ ನಮ್ಮ ಶಾಸ್ತ್ರಿಗಳು. ನಿಜವಾಗ್ಲೂ ನಮ್ಮ ಇಡೀ ಟೀಮ್ ಹೆಂಗದಪ್ಪ ಅಂದ್ರ ನಮ್ಮ ಕನಸಿಗಾಗಿ ಅವರ ಎಲ್ಲಾ ಮನಿ ತ್ಯಾಗ ಮಾಡಿ ಪ್ರತಿಯೊಂದು ಕ್ಷಣ ಕ್ಷಣ ನಮ್ಗೆ ತೀರಿನ ಸಲ ದುಡ್ಡತಾರ. ನಿಜವಾಗ್ಲೂ ಎಲ್ಲಾ ತಂಡಕ್ಕೆ ಏನಪ್ಪಾ ಅಂದ್ರ ಈ ವೇದಿಕೆ ಮುಖಾಂತರ ಧನ್ಯ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರ ಬಹಳ ಆ ಸುಮ್ಮನೆ ಒಂದು ಊರ ಹೋದೆಪ್ಪ ಅಂದ್ರ ಶಾಸ್ತ್ರಿಗಳು ಇವತ್ತು ಯಾರಿಗ್ ಗೊತ್ತಿಲ್ಲ ಅಂತ ಹೇಳಕ್ಕೆ ಹೇಳಕ್ನೇ ಇಲ್ಲ, ಅಷ್ಟು ಮನಸ್ಸು ಗೆತ್ತಾರೆ. ಬರೀ ಶಾಸ್ತ್ರಿಗಳಾದ್ರೆ ಪುರಾಣ ಹೇಳ್ಬೋದಿತ್ತು, ಆದ್ರೆ ಇಡೀ ಮನಸ್ಸನ್ನ ಗೆದ್ದಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಕ್ಕಂತ ತಾಕತ್ ನಮ್ಮ ಶಾಸ್ತ್ರಿಗಳು ಮಾಣಿಕಪ್ಪ ಕೊಟ್ಟಾರ, ಅವ್ರು ಮಾಡ್ಕೋತ ಬಂದಾರ. ಅದೇ ರೀತಿಯಾಗಿ ಯಾವುದೇ ಆ ನಿರೀಕ್ಷೆ ಇಲ್ಲದೆ ಅವ್ರ ಭಕ್ತಿನಿಂದ ಸೇವೆ ಮಾಡಿ ಅವ್ರ ಏನು ಅವ್ರ ಬರೇ ಏನಪ್ಪ ಅಪ್ಪ ನನ್ ನಂದು ನನ್ಗೆ ಒಂದೊಂದು ಒಂದು ಹೊತ್ತು ಊಟ ಕೊಟ್ಟರೆ ಸಾಕು, ನನಗೆ ಯಾವ್ದು ನೀವು ಏನ್ ಕೊಡ್ತಾರೋ ನಿಮ್ಗೆ ಗೊತ್ತಿಲ್ಲ, ಮಾಣಿಕಪ್ಪ ತಯಾರಾಗತ್ತ ನಾ ಯಾಕಡೆ ಹೋಗಲ್ಲ ಅಂತ ಹೇಳಿ ಸಂಕಲ್ಪ ಮಾಡ್ಯಾರ ಅವರು. ಅವ್ರ ಸಂಕಲ್ಪಕ್ಕಿಂತ ನನ್ನ ಸಂಕಲ್ಪ ಯಾವುದೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ತಾನೇ ಶೈಲೇಂದ್ರ ಬಲ್ದೇವ್ ಹೇಳೋರು, ಅಪ್ಪವ್ರ ಕಾರ್ ಇಲ್ಲ, ಆ ತೇರಾಗತ್ತಾನ ಕಾರ್ ತೊಂಬಂಗಿಲ್ಲ, ಅದಕ್ಕಾಗಿ ಆ ಅಪ್ಪವ್ರ ತೇರಾಗತ್ತಾನ ಕಾರ್ ನಾ ಸಂಕಲ್ಪ ಮಾಡಿ ಅಂತ ಹೇಳಿದ್ರು. ನನಗಿಂತ ದೊಡ್ಡ ಸಂಕಲ್ಪ ಅವ್ರದ್ದು. ಯಾಕಪ್ಪ ಅಂದ್ರ ಅವ್ರಿಗೆ ಸುಮಾರು ಒಂದ್ ದಿನಕ್ಕೆ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅವ್ರಿಗೆ ಪಗಾರ ಅದ. ಅದೆಲ್ಲ ಬಿಟ್ಟು ಇಲ್ಲೇನು ನಾವ್ ಏನ್ ಕೊಡ್ತೇವೋ ಏನಿಲ್ಲ ಮಾಣಿಕಪ್ಪರಿಗೆ ಗೊತ್ತು, ಆ ಎಲ್ಲ ಬಿಟ್ಟು ದುಡ್ಡಕ್ಕೆ ನಿಂತಾರ. ಅದಕ್ಕಾಗಿ ಆ ಮಾಣಿಕಪ್ಪ ಅವ್ರಿಗೆ ಏನ್ ಕೊಡ್ತಾರೋ ಗೊತ್ತಿಲ್ಲ, ನನ್ನ ಕೈಲಂತೂ ಏನು ಕೊಡ್ಲಕ್ ಆಗಲ್ಲ. ಮಾಣಿಕಪ್ಪರು ಏನ್ ಕೊಡ್ತಾರೋ ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು. ಅದಕ್ಕಾಗಿ ಅವ್ರು ಯಾವತ್ತು ಮನೆ ತನಕ ಒಳ್ಳೇದಾಗಲಿ. ಇಡೀ ಕಲಬಳಗ ನಮ್ಮ ಬ್ರಹ್ಮಶೆಟ್ಟಿ ಆಯ್ತು, ನಮ್ಮ ಮಲ್ಲಣ್ಣ ಆಯ್ತು, ನಮ್ಮ ಷಣ್ಮುಖ ಆಯ್ತು, ನಮ್ಮ ಹನುಮಂತ ಆಯ್ತು, ಎಲ್ಲರೂ ಏನಪ್ಪಾ ಅಂದ್ರೆ ನಿಜವಾಗ್ಲೂ ಆ ತೇರಿನ ಸಲಕಾಗಿ ಏನಪ್ಪಾ ಅಂದ್ರ ಬಹಳಷ್ಟು ದುಡಿತಾ ಇದ್ದಾರೆ. ಇದರಿಂದ ಬಹಳ ಬರೀ ನಂದು ಒಬ್ಬಂದೇ ಪಾತ್ರ ಅಲ್ಲ, ನಾ ಸುಮ್ ಮುಖಾತ ಅಷ್ಟೇ, ನನ್ನ ಫೋಟೋ ಅಷ್ಟೇ, ಆದ್ರೆ ಇವ್ರು ದಿಂದ ಏನಪ್ಪಾ ಹಿಂದೆ ವ್ಯಕ್ತಿಗಳು ಕುಂತ ದುಡ್ಡು ದುಡ್ಲೆತ್ತಾರಲ್ಲ, ಅದರಿಂದ ಮಾಣಿಕಪ್ಪರ ತೇರ್ ಆಗ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಗೋಪಾಲಾಚಾರ್ಯರು ಆದಷ್ಟು ಜಲ್ದಿ ತೇರ್ ಕೊಟ್ರಪ್ಪ ಅಂದ್ರ ಆ ಮತ್ತೊಂದು ಸಂಕಲ್ಪ ಏನಪ್ಪಾ ಅಂದ್ರ ತೇರ ಯಾವಾಗ ಎಳಿತಾರ ಎಂಬುದೊಂದು ಬಹಳಷ್ಟು ಕುತೂಹಲ ಅದ. ತೇರ ಏನಪ್ಪಾ ಅಂದ್ರ ರಾಮನವಮಿಗೆ ತೇರ್ ತರ ದೊಡ್ಡ ವಿಷಯ ತರ್ಬೋದು, ಈಗ ಅವ್ರು ಹೇಳೋದ್ ಮೂರ್ ತಿಂಗಳು ರೆಡಿ ಮಾಡ್ತಾರ. ಆದ್ರೆ ಒಂದ್ ಸ್ವಲ್ಪ ನಮ್ಗೆ ಜಂಜಟದಾಗದ ಏನಪ್ಪಾ ಅಂದ್ರ ಕಲ್ಮೂಡ ಮತ್ತು ಸ್ವಂತ ಜಾತ್ರೆ ಒಮ್ಮೆ ಆಗ್ಲತ್ತಾವ, ಗೊತ್ತದ ಎಲ್ಲರಿಗೆ. ಹಿಂಗಾಗಿ ಆ ಕಲ್ಮೂಡ ಸ್ವಂತ ಜಾತ್ರೆ ಸಲಕ ಏನಪ್ಪಾ ಅಂದ್ರ ಕಲ್ಮೂಡ ಜಾತ್ರೆ ಆ ಮುಂಚೆ ಏನಪ್ಪಾ ಅಂದ್ರ ನಾವು ಆ ಜಾತ್ರೆ ಚೇಂಜ್ ಮಾಡ್ತಾ ಇದ್ದೇವೆ. ಕ ಸ್ವಂತ ಜಾತ್ರೆ ಏನಪ್ಪಾ ಅಂದ್ರ ರಥ ಬಂದ ಮೇಲೆ ಒಂದ್ ಡೇಟ್ ಫಿಕ್ಸ್ ಮಾಡಿ ಜಾತ್ರೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಯಾಕಪ್ಪ ಅಂದ್ರ ಎರಡು ಅಥವಾ ಎರಡು ಜಾತ್ರೆ ನಾವೇ ಮಾಡೋ ಕಾರಣಕ್ಕಾಗಿ ಸಮಯ ಸಿಗ್ತಾ ಇಲ್ಲ, ಭಕ್ತರು ಕೂಡ ಸಮಯ ಸಿಗ್ತಾ ಇಲ್ಲ, ಒತ್ತಡದಾಗ ಬೀಳ್ತಾ ಇದ್ದೇವೆ. ಬಹಳಷ್ಟು ದೊಡ್ಡ ಕಾರ್ಯಕ್ರಮ ಇರ್ತದ. ಅದಕ್ಕೇನಪ್ಪಾ ಅಂದ್ರ ಅದಕ್ಕೆ ಒಂದು ಇದೇ ರೀತಿ ಒಂದು ಸಭೆ ಮಾಡಿ ಎಲ್ಲಾ ಭಕ್ತರಿಗೆ ಕರೆಸಿ ಅದು ಡೇಟ್ ಡಿಕ್ಲೇರ್ ಮಾಡ್ಬೇಕಂತ ನಿರ್ಧಾರ ಮಾಡಿದೇವಿ. ಅದಕ್ಕೆ ನೀವೆಲ್ಲರೂ ಆ ಹ್ಯಾಂಗ್ ಬರೇ ಕಾಣಿಕೆ ಕೊಡೋದು ಅಷ್ಟೇ ಕೊಟ್ಟು ಕೊಡೋದಲ್ಲ, ನೀವೆಲ್ಲರೂ ಆ ನಿಂತು ಪ್ರತಿಯೊಬ್ಬರು ದುಡಿಯಂತ ಕೆಲಸ ಆಗ್ಬೇಕು. ಬಹಳ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ಇಚ್ಛೆ ಅದ. ಮಾಣಿಕಪ್ಪ ತೇರ್ ಬಂದಾಗ ಸುಮಾರು ಏನಪ್ಪಾ ಅಂದ್ರೆ ಒಂದ್ ಒಂದೂವರೆ ಲಕ್ಷ ಎರಡು ಲಕ್ಷ ಜನ ಸೇರಂತ ಕಾರ್ಯಕ್ರಮ ಮಾಡ್ಬೇಕು. ಈ ನಮ್ ಕಲ್ಯಾಣ ಕರ್ನಾಟಕ ಯಾರೋ ಮಾಡುವಂತ ಕಾರ್ಯಕ್ರಮ ನಾವೆಲ್ಲ ಮಾಡ್ತೋರ್ಸು. ಹೆಂಗ್ ಮಾಡ್ಬೇಕಾಗ್ಯದಪ್ಪ ಅಂದ್ರ ಬರೀ ಹೂವಿನ ಹಾರ ಶಾಲದಷ್ಟು ಕಾರ್ಯಕ್ರಮ ಅಲ್ಲಿದು ಒಂದು ನಮ್ಮ ದೇಶಕ್ಕೆ ಒಂದು ಮೆಸೇಜ್ ಕೊಡುವಂತ ಕಾರ್ಯಕ್ರಮ ಮಾಡಕ್ಕಂತ ಸಂಕಲ್ಪ ಅದ. ಎಲ್ಲ ನಾವು ನಾಡಿನ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಮುಟ್ಟಬೇಕು. ಆ ಫಂಕ್ಷನ್ ಮತ್ತೊಂದು ನಮ್ಮ ಜಗತ್ ನಮ್ಮ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಡುವಂತ ಕಾರ್ಯಕ್ರಮ ಮಾಡ್ಬೇಕಂತ ಇಚ್ಛೆ ಅದ. ಅದಕ್ಕೆ ಎಲ್ಲರೂ ಆ ನೀವೆಲ್ಲ ಸಹಕಾರ ಮಾಡ್ಬೇಕು. ನಮಗಂತೂ ಏನು ಇಲ್ಲ, ನಮ್ಮ ಸುರೇಂದ್ರ ಅಪ್ಪಾಜಿಯವರ ಆ ನೇತೃತ್ವದಾಗ ಅಪ್ಪಾಜಿಯವರು ಬಹಳಷ್ಟು ಗೈಡೆನ್ಸ್ ಮಾಡ್ತಾರ ನಮ್ಗ. ಅವ್ರ ಆಶೀರ್ವಾದ ಏನಪ್ಪಾ ಅಂದ್ರ ಗುರುನಾಥ ಅಪ್ಪಾಜಿ ಅವ್ರಂತ ಅವ್ರ ಕೆದ ಕೊಟ್ಟಾಗ ಅವ್ರು ಹ್ಯಾಂಗ್ ನಡ್ಸ್ಕೊತಾರೋ ಹ್ಯಾಂಗಿಲ್ಲ ಗೊತ್ತಿಲ್ಲ. ಅವ್ರು ನಿಂತಿದ್ದು ತಂದೆ ಸ್ವರೂಪದಾಗ ನಿಂತು ಈ ಕಾರ್ಯಕ್ರಮ ನಡ್ಸ್ಕೊಡ್ಬೇಕಂತ ಹೇಳಿ ಅವರಲ್ಲೂ ಕೂಡ ಕೇಳ್ಕೊತೇವೆ.
ನಮ್ಮ ನಮ್ಮ ಸಮಸ್ತ ಹಿಂದೂಗಳ ಆರಾಧ್ಯ ದೇವರಾದಂತ ಅಯೋಧ್ಯೆ ರಾಮಚಂದ್ರನ ಬ್ರಹ್ಮರಥವನ್ನು ಕೂಡ ನಾನು ನಿರ್ಮಾಣ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಈ ಬೃಹತ್ ರಥದ ಕೆಲಸದ ಕೆಲಸವನ್ನ ನನಗೆ ಅಪ್ಪಾಜಿಯವರು ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದರ ಕೆಲಸ ನಡೀತಾ ಇದೆ. ಇಲ್ಲಿ ಈ ರಥದ ಮನೆ ಆ ಮುಗಿಯೋದ್ರೊಳಗಡೆ ನಾವು ರಥವನ್ನ ಸಂಪೂರ್ಣ ಮಾಡಿ ಆ ತರ್ಲಿಕ್ಕೆ ಬದ್ಧರಿದ್ದೇವೆ. ಮುಂದಿನ ಜಾತ್ರೆಗೆ ಈ ರಥ ರೆಡಿಯಾಗಿ ಬರ್ತದೆ. ಹಾಗೆ ಅದರಲ್ಲಿ ಅಪ್ಪಾಜಿಯವರ ಎಲ್ಲಾ ಚಿತ್ರಿಕೆಗಳು, ಸ್ವಾಮೀಜಿಯವರ ಚಿತ್ರಿಕೆಗಳು ಅದರಲ್ಲಿ ಮೂಡಿ ಬರ್ಲಿಕ್ಕಿದೆ. ಬಹಳ ಅಪರೂಪವಾದ ರಥ. ನಾನು ಎಲ್ಲಾ ಕಡೆ ಮಾಡಿದ್ರೆ ಆ ದೇವಸ್ಥಾನದ ದೇವರ ಚಿತ್ರಗಳು ಅಥವಾ ದೇ ದೇವತೆಗಳ ಸಂಬಂಧಪಟ್ಟಂತ ಚಿತ್ರಗಳು ಮಾತ್ರ ಇರ್ತಾ ಇತ್ತು. ಆದ್ರೆ ಇದರಲ್ಲಿ ಬರೇ ಸ್ವಾಮೀಜಿಯವರ ವಿಶೇಷ ವಿಚಾರಗಳು ಇದರಲ್ಲಿ ಬರ್ತದೆ. ಅವರ ಪವಾಡಗಳು, ಪವಾಡ ನಡೆದಿರ್ತಕ್ಕಂಥ ಸ್ಟೋರಿಗಳನ್ನ ಈ ರಥದಲ್ಲಿ ನಾವು ಚಿತ್ರಿಕೆ ಮಾಡ್ತಾ ಇದ್ದೇವೆ. ನಾನು ಕೋಟೇಶ್ವರದ, ಅಂದ್ರೆ ನಮ್ಮ ಉಡುಪಿ ಜಿಲ್ಲೆಯ ಕೋಟೇಶ್ವರದ ಆ ರಥಶಿಲ್ಪಿ. ನನ್ನ ತಂದೆಯವರು ಹೆಸರಾಂತ ರಥಶಿಲ್ಪಿಗಳಾಗಿದ್ದು ಎರಡು ರಾಷ್ಟ್ರೀಯ ಪ್ರಶಸ್ತಿ, ಶಿಲ್ಪಗುರು ಪ್ರಶಸ್ತಿ, ಜಕಣಾಚಾರ್ಯ ಪ್ರಶಸ್ತಿ ಪುರಸ್ಕೃತ ರಥಶಿಲ್ಪಿಗಳು. ನಾನು ತಂದೆಯವರ ಜೊತೆ ಜೊತೆಯಲ್ಲೇ ಕೆಲಸ ಮಾಡಿಕೊಂಡು ಇಲ್ಲಿವರೆಗೆ ನೂರ ಎಪ್ಪತ್ತ್ ಮೂರನೇ ರಥವನ್ನ ಮೊನ್ನೆ ಸುಳ್ಯ ಚನ್ನಕೇಶವ ದೇವರಿಗೆ ಬಿಟ್ಕೊಟ್ಟಿದ್ದೇನೆ. ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಕೊಲ್ಲೂರು, ಮುರುಡೇಶ್ವರ ಮುಂತಾದ ಈ ಬನವಾಸಿ ಇಂಥ ಬೃಹತ್ ರಥಗಳನ್ನ ನಿರ್ಮಿಸಿರುತ್ತೇನೆ. ಅದರಲ್ಲಿ ಈಗ ವಿಶೇಷವಾಗಿ ಸ್ವಾಮೀಜಿಯವರೇ ಆಯ್ಕೆ ಮಾಡಿದಂತ ಒಂದು ಮಾಡೆಲ್ ಇದು. ಹಾಗಾಗಿ ನಮ್ಗೆ ಸ್ವಲ್ಪ ಕಟ್ ಹಾಕಿದಾಗ ಆಗಿದೆ. ಆದ್ರೆ ಅವರ ಮಾರ್ಗದರ್ಶನ, ಅವರ ಆಶೀರ್ವಾದದಿಂದ ರಥ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ನನಗೆ ಇಲ್ಲಿಯ ಒಂದು ರಥ, ನನ್ ನಾನು ಉತ್ತರ ಕರ್ನಾಟಕದಲ್ಲಿ ಈ ಕಡೆ ಭಾಗಕ್ಕೆ ಪ್ರಥಮ ರಥ ಮಾಡ್ತಾ ಇದ್ದೇನೆ. ಇನ್ ನೆಕ್ಸ್ಟ್ ಗೋಕಾಕಿಗೆಲ್ಲ ಇದೆ ರಥ ಇದೆ. ಗೋಕಾಕ್ ಬಾಲಚಂದ್ರ ಜಾರಕಿಹೊಳಿ ಅವರು ಮೂರು ರಥ ಕೊಟ್ಟಿದ್ದಾರೆ ಮಹಾಲಕ್ಷ್ಮಿ ಟೆಂಪಲ್ಗೆ. ಈ ಈ ಪ್ರದೇಶದಲ್ಲಿ ಸ್ವಾಮೀಜಿಯವರೇ ನನಗೆ ಪ್ರಥಮವಾಗಿ ಕರೆದು ರಥವನ್ನ ನಿರ್ಮಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ವಂದಿಸುತ್ತಾ ಅವರ ಆಶೀರ್ವಾದವನ್ನ ಸದಾ ನನ್ನ ಮೇಲೆ ಇರ್ಬೇಕು ಅಂತ ಬೇಡಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ವಂದನೆಗಳು.
ಅಂತ ಗೊತ್ತಾಯ್ತು ನನಗೆ ಇಲ್ಲಿ ಮುಂದೆ ಕಾರ್ಯಕ್ರಮ. ಆದ್ರ ಮತ್ ಎಲ್ಲ ಆದ್ರ ಯಾಕಂದ್ರೆ ಸ್ಟೇಟ್ ಕಾರ್ಯದರ್ಶಿಗಳು ಫೈನಲ್ ಮಾಡಿದ್ರೆ ಫೈನಲ್ ಇದ್ದಂಗೆ ಇರ್ತಾವ. ಅದಕ್ಕೆ ನಾವು ಮತ್ತೆ ಎಲ್ಲಿನ ಬೇರೆ ಕಡೆ ಹೋಗ್ಬೇಕಂತ ಹುಡುಕಾಡ್ಕೋತೀವಿ ಇಲ್ಲೇ ಬಿಟ್ಟು ಕೇಸಿನ. ಅದಕ್ಕ ಇವತ್ತು ನಾವು ಏನೇ ಈ ಆಶ್ರಮದಲ್ಲಿ ನನ್ನ ಶಾಸಕರಿಗಿಂತ ಪೈಲೇನು ಕೂಡ ಅನೇಕ ಬಾರಿ ಆಶ್ರಮ ಬಂದು ಅಪ್ಪರ ದರ್ಶನ ಕೂಡ ನಾನು ತಗೊಂಡು ಹೋಗಿದ್ದೆ. ಇವತ್ತು ನಿಮ್ಮೆಲ್ಲ ಆಶೀರ್ವಾದ, ಪೂಜ್ಯ ಗುರುಗಳ ಆಶೀರ್ವಾದದಿಂದ ಈ ಕ್ಷೇತ್ರದ ನನಗೆ ಎರಡನೇ ಬಾರಿ ತಮ್ಮ ಎಲ್ಲರೂ ಕೂಡ ಶಾಸಕರಾಗಿ ಕೊಟ್ಟಿರಿ. ಎಲ್ಲರೂ ಕೂಡ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ರಿ. ಇವತ್ತು ತೇರು ಮಾಡಿದ್ಮೇಲೆ ಅದಕ್ಕ ತೇರಿಡೋಗೋಸ್ಕರ ನಾವ್ ಹೆಂಗ್ ಮನಿ ಕಟ್ಟಿ ಮನೆಗೆ ಇರ್ತಕ್ಕಂಥ ವಿಚಾರ ಮಾಡ್ತೀವಿ, ಆ ರೀತಿ ತೇರು ಮಾಡಿದ್ಮೇಲೆ ಅದಕ್ಕೂ ಕೂಡ ಒಂದು ಮನಿ ಬೇಕಂತಕ್ಕಂಥದ್ದು ಕೂಡ ಅಪ್ಪರು ಹೇಳಿದ್ರು, ಅನೇಕ ಬಾರಿ ಕೂಡ ಹೇಳಿದ್ರು. ಇವತ್ ನಾನ್ ಕೊಡ್ತಕ್ಕಂಥದ್ದಲ್ಲಿ ಇಲ್ಲೆಲ್ಲ ಇದ್ದಂತ ಭಕ್ತರು ಎಲ್ಲರೂ ಆಶೀರ್ವಾದ ಮಾಡಿ, ನಿಮ್ಮೆಲ್ಲ ಆಶೀರ್ವಾದ ನಿಮ್ ಜೊತೆ ನಾನು ಒಬ್ಬ ಕೂಡಿದ್ದೀನಿ, ನಾವೆಲ್ಲರೂ ಒಗ್ಗಟ್ಟಾಗಿ ಅದ್ ಮಾಡಿಸ್ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನಾನ್ ಮಾಡೋದು ತಾವು ಮಾಡೋದು ಎರಡು ಒಂದೇ, ನಾವೆಲ್ಲರೂ ಒಗ್ಗಟ್ಟಾಗಿ ಈ ನಿನ್ನ ಇವತ್ತು ಗುದ್ಲಿ ಪೂಜೆ ಮಾಡಿದ್ರು ಅಪ್ಪವ್ರು. ಇನ್ನು ಕೆಲಸ ಪ್ರಾರಂಭ ಆಗ್ಬೇಕು. ಇಂಜಿನಿಯರಿಂಗ್ ಜೊತೆನೇ ಕರ್ಕೊಂಡು ಬಂದಿದ್ದೀನಿ, ಅಪ್ಪವ್ರಿಗೆ ಭೇಟಿ ಮಾಡಿಸಿದ್ದೀನಿ. ಅವ್ರ ಆಮ್ಯಾಗರು ಕೂಡ ಚರ್ಚೆ ಮಾಡಿ ಏನ್ ಮಾಡ್ಬೇಕಂತದ್ ಹೇಳಿ ಆದಷ್ಟು ಬೇಗನೆ ಅದು ಕೆಲಸ ಕೂಡ ಪ್ರಾರಂಭ ಮಾಡಿ ಮುಗಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ. ಈಗಲೇ ತೇರ್ ಮಾಡಿದವ್ರು ಬಂದಿದ್ದಾರೆ, ಅವ್ರು ಆದಷ್ಟು ಬೇಗನೆ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಆಲ್ರೆಡಿ ಒಂದ್ ತಿಂಗಳು ಎರಡು ತಿಂಗಳದ ರೆಡಿ ಮಾಡ್ತಿರ್ಬೇಕು ಅವ್ರು ನನ್ನ ಪ್ರಕಾರ.
ಮೂರ್ ತಿಂಗಳ ರೆಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ ಮೂರ್ ತಿಂಗಳು ರೆಡಿ ಆಗೋದಕ್ಕೆ ಇದು ನಮ್ದು ಕೂಡ ರೆಡಿ ಆಗ್ಬೇಕಾಗಿದೆ. ಅದಕ್ಕ ನಿಮ್ಮೆಲ್ಲ ಆಶೀರ್ವಾದ ಮತ್ತು ಪೂಜಾ ಗುರುಗಳ ಆಶೀರ್ವಾದದಿಂದ ಆದಷ್ಟು ಬೇಗನೆ ಮಾಡೋಣ ಅಂತಕ್ಕಂಥದ್ದು ಕೂಡ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಇನ್ನೂ ಸಮಯ ಬಹಳ ಕೊಡ್ಬೋದಾಗಿತ್ತು, ಆದ್ರೆ ನಾವೆಲ್ಲರೂ ಕೂಡ ಬೇರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಾನು ಹೋಗ್ಬೇಕಾಗಿದೆ. ಯಾಕೆ ಮೇಡಮ್ ಅವ್ರು ಇನ್ನೊಂದು ಅರ್ಧ ಗಂಟೆ ಇರ್ತಾರೆ, ಬೇಕಾದ್ರೆ ಮುಗಿಸ್ಕೊಂಬರ್ರಿ. ಯಾಕೆ ಅವ್ರ ಬಗ್ಗೆ ಹೇಳಿದ್ರೆ ಅವ್ರಿಗೆ ಬಿಟ್ಟು ಹೊಂಟಿದ್ದೇವೆ ಇಲ್ಲೇ ನಾವು. ಮುಂದೆ ಏನ್ ಮಾಡ್ತೀರ ಮುಂದೆ ನಿಮ್ಗೆ ಬಿಟ್ಟಿರೋದು. ಯಾಕಂತಂದ್ರೆ ಈಗ ಇಲ್ಲೇ ಒಂದು ಮೊನ್ನೆ ನಡೆದಂತ ಘಟನೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತ ನಮ್ಮ ಅಪೋಸಿಷನ್ ಲೀಡರ್ ಅವರು ಎಲ್ಲರೂ ಕೂಡ ನಮ್ಮ ಬೆಂಗಳೂರು ಮತ್ತು ಡೆಲ್ಲಿಲಿಂದ ಬರ್ತಾ ಇದ್ದಾರೆ. ಅವ್ರಿಗೆ ಹೈದರಾಬಾದ್ಗೆ ನಾವು ಹೋಗ್ಬೇಕಾಗಿದೆ. ಅದಕ್ಕೆ ನಾವು ಬೆಲ್ದಣ್ಣನು ಆದಷ್ಟು ಬೇಗನೆ ತೆರಳಬೇಕಾಗಿದೆ. ಈ ಕಾರ್ಯಕ್ರಮ ಇದೇ ರೀತಿ ಮುಂದೆ ನಡೀಲಿ ಅಂತಕ್ಕಂಥದ್ದು ಕೂಡ ತಮ್ಮೆಲ್ಲರಿಗೆ ಹೇಳಿ ಈ ನನ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪೂಜೆಗಳ ಪಾದಗಳಲ್ಲಿ ಒಂದಿಸಿ ನನ್ನ ಮಾತು ಮುಗಿಸಿ ಎಲ್ಲರೂ ಕೂಡ ನಮಸ್ಕಾರಗಳು.
ಮಾಡ್ಬ್ಯಾಡ ಮರತ ಸೋಗ, ಕುಂತಿದಿ ಹಣವರೆಂದು ಮನೆಯಾಗ ಅಂತ ನಾವು ಹಾಡುಗಳೇನಂತದ್ದು. ದೊರಕಿದ ಗುರು ದೊರಕಿದ ಅಂಥ ಗುರು ನಮ್ಮ ದೊರಕ್ಯಾನಂದ್ರ ನಮ್ಮಂತ ಭಾಗ್ಯವಂತರು ಯಾರು ಇಲ್ಲ. ಇನ್ನೊಂದ್ಸಲ ಜೋರಾದ ಚಪ್ಪಾಳೆಗಳನ್ನ ತಟ್ಟಿ.
ಅಂತ ಯಾಕೆ ಹಿಂದಕ್ಕೆ ಬರ್ತದಂತ ಕೇಳಿದ್ರೆ ಅದಕ್ಕೆ ಸಿಂಹಾವಲೋಕನ ಅಂತ ಕರೀತಾರೆ. ಸಿಂಹಾವಲೋಕನ ಹತ್ತು ಹೆಜ್ಜೆ ಮುಂದಕ್ಕೆ ಹೋದ ಬಳಿಕ ಒಂದ್ ಹೆಜ್ಜೆ ಹಿಂದೆ ಬಂದು ಅದು ಬ್ಯಾಟಿ ಆಡುವಂಥದ್ದು, ನಾ ಎಷ್ಟು ನಡೆದು ಬಂದೀನಿ ಅನ್ನತಕ್ಕಂಥದ್ದನ್ನ ಹೇಳ್ತದಂತ ಸಿಂಹ. ಆ ರೀತಿ ಒಳಗ ಸುಮಾರು ಕರೋನಾಕ್ಕಿಂತ ಆಚೆಗೆ ನಮ್ಮ ಅಪ್ಪಾಜಿಯವರ ಕನಸಿನ ಕೂಸಾಗಿರ್ತಕ್ಕಂಥ ಯಾವ ನಮ್ಮ ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ, ನೆರೆಹೊರೆಯ ರಾಜ್ಯದಲ್ಲಿಯೂ ಸಹಿತ ನಿಂತು ನೋಡುವಂತ ಭವ್ಯವಾದ ಮಾಣಿಕಪ್ಪ ಅವರು ತೇರು ಮಾಡಬೇಕು ಅನ್ನತಕ್ಕಂಥ ಒಂದು ಕನಸಿನ ಕೂಸು. ಐದಾರು ವರ್ಷ ಆಯ್ತು ಇದ್ರ ಹಿಂದೆ ನಾವು ಬೆನ್ನು ಬಿದ್ದೀವಿ. ನಮ್ಮ ಆಶ್ರಮಕ್ಕಂತೂ ಆಸ್ತಿನೇ ಇಲ್ಲ. ನಮ್ಮ ಅಪ್ಪಾಜಿ ಸಂಗಟ ದಿನ ಬೆಳಗಾದ್ರೆ ಜಗಳ ಅದ, ಸಂಜೆಗಾದ್ರೆ ಜಗಳ ಅದ. ಯಪ್ಪ ಇದೆಲ್ಲ ಯಾಕೆ ಕೊಲಿಗೆ ಹಾಕೊಂಡು ಕುಂತೀರ ಅಂದಾಗ ನೀವು ಸುಮ್ಮ ಕೂಡ್ರಿ ಅಂತಾರ. ನಾವ್ ಹೆಂಗೋ ಉಣ್ತೀವಿ, ಹೆಂಗೋ ತಿತ್ತೀವಿ, ಏನೋ ನಮ್ ಜೀವನ ನಡೆದದ. ನಮ್ಮ ಅಪ್ಪಾಜಿ ಅವರು ನಮ್ಮ ಅಪ್ಪಾಜಿ ಅವರು ಸುಳ್ಳು ಹೇಳಲ್ಲ ನಿಮ್ಗ, ಒಂದ್ ದಿನದಾಗ ಎರಡೇ ರೊಟ್ಟಿ ಊಟ ಮಾಡ್ತಾರೆ ನಮ್ಮ ಅಪ್ಪಾಜಿ ಅವರು. ಯಾಕಂತ ಕೇಳಿದ್ರೆ ಮುಂಜಾನೆ ಒಂದು ಹೊತ್ತು ಉಂಡ್ರೆ ಅಂದ್ರೆ ಸಾಯಂಕಾಲ ಒಂದು ಹೊತ್ತೆ. ಯಾಕಂತ ಅಂತೇನಿಲ್ಲ, ನಿಮ್ಗೆ ಸಿಕ್ಕದ ಯಾರಾದ್ರೂ ನಿಮ್ಗೆ ಸಿಕ್ಕಿತ್ತಂದ್ರೆ ತಂದು ಕೊಡ್ರಿ. ಒಂದ್ ವೇಳೆ ನೀವು ತಂದು ಕೊಡದೆ ಇದ್ರೆ ಆ ಮಾಣಿಕಪ್ಪ ಶಂಕರಲಿಂಗಪ್ಪ ಅವ್ರು ಏನ್ ಮಾಡ್ತಾರ ಮಾಡ್ತಾರ ಅಂತ ತಿಳಿದು ಇಷ್ಟೇ ಒಂದು ಮಾತು ಹೇಳಿದಕ್ಕ ಮರುದಿವ್ಸ ಮುಂಜಾನೆ ಹೆಣ್ಮಗಳ ಕಸ ಹುಡುಗ ಹೊತ್ನಾಗ ಹಾಕಿನ ಅಂಗಳದಾಗೆ ಸಿಕ್ಕದ ಹೆಣ ಆ ಆ ಆ ಬೆಂಡೋಲಿ. ಇದು ಪರಿವರ್ತನೆ. ಮತ್ತ ಒಂದ್ ವೇಳೆ ಅಲ್ಲಿ ಪುರಾಣ ಆಗದೆ ಇದ್ರ ಆ ಬೆಂಡೋಲಿ ಸಿಗ್ತಿದ್ದಿಲ್ಲ. ಬೆಂಡೋಲಿ ಕಿಮ್ಮತ್ತಿಂದ ಅಲ್ಲ, ಮನಸ್ಸು ಪರಿವರ್ತನೆ ಮಾಡುವಂತದ್ದು ಕಿಮ್ಮತ್ತದ. ಈ ಕೆಲಸ ಯಾರು ಮಾಡ್ಲಿಕತ್ತಾರ ಅಂತ ಕೇಳಿದ್ರೆ ನಮ್ಮ ಅಪ್ಪಾಜಿಯವರು ಹಳ್ಳಿ ಹಳ್ಳಿ ಹೋಗಿ ತಿರುಗಾಡಿ ಈ ಕೆಲಸವನ್ನು ಮಾಡ್ತಕ್ಕಂಥ ಯಾವ ಆ, ನೇತೃತ್ವದೊಳಗೆ ಆಗ್ಲಿ ಅಂತಕ್ಕಂಥ ಭಾವನೆಯನ್ನ ಸನ್ಮಾನ್ಯ ಶ್ರೀ ಬಸವರಾಜಣ್ಣ ಮತ್ತಿಮೋಡವರು ಈ ಮೊದಲೇ ಆ ತಾಯಿಯವರು ಅಂದಿದ್ರು. ಆ ಈಗ ಬಸವರಾಜಣ್ಣವರು ಸಂಪೂರ್ಣ ಏನದ ಅದನ್ನ ಮಾಡ್ಕೊಡ್ತೀನಿ ಅನ್ನತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. ಅವರ ಮನೆತನಕ ನಿಮಗೆ ಯಾರಿಗೆ ಕೈಯವ ಅವ್ರು ಜೋರಾಗಿ ಚಪ್ಪಾಳೆ ತಟ್ಟಿ. ಆಕಳ ಹಾಲು ಕೊಡಲಾಗಿದ್ರಿ ಯಪ್ಪ, ಮನೆ ಕಿರಿಕಿರದ್ರಿ, ನಮ್ಮ ಮನೆಗೆ ಮಾಡ್ಸ್ಯಾರಿ, ನಮ್ಮ ಮನೆಗೆ ಇದು ಮಾಡ್ಯಾರ ಯಪ್ಪ, ನಿಮ್ಮ ಆರೋಗ್ಯ ಹೆಂಗದ ಅಂತ ತಿಳಿದು ಇವತ್ತಿನ ತನಕ ಯಾರು ಕೇಳಕ ತಯಾರಿಲ್ಲ. ಯಾರಿಗಾಗಿ ಹರ ಅಂತ ಕೇಳಿದ್ರೆ ಅವ್ರು ನಮಗಾಗಿ ಇದ್ದಿರ್ತಕ್ಕಂಥವ್ರು ನಮ್ಮ ಅಪ್ಪಾಜಿ. ಅವರು ತಮ್ಮ ಶರೀರ ಒಂದು ತೇರ್ ಮಾಡ್ಕೊಂಡ್ರು, ತಮ್ಮ ಶರೀರ ಒಂದು ತೇರ. ದಿನದೊಳಗ ಇಪ್ಪತ್ತು ಸಲ ಸ್ನಾನ ಮಾಡ್ತಕ್ಕಂಥವ್ರು ಯಾರಿಗಾರು ನೋಡಿದ್ರೆ ಮೂರ್ ಹೊತ್ತು ಪೂಜಾ, ಎರಡೆರಡು ತಾಸ ಎರಡೆರಡು ತಾಸ ಮೂರ್ ಹೊತ್ತು ಪೂಜೆ ಮಾಡ್ಕೊಳ್ತಕ್ಕಂಥವ್ರು. ಎದಕ್ಕ ನಾವು ಮಾಣಿಕಪ್ಪ ಅವ್ರ ಚರಿತ್ರೆ ಒಳಗ ಅವ್ರಿಗೆ ನೋಡಿದವ್ರು ನೀವೆಲ್ಲ ಇದ್ದೀರಿ. ಮಾಣಿಕಪ್ಪ ಅವರು ಮ್ಯಾಗ ಇದ್ದಿರ್ತಕ್ಕಂಥ ಈ ಶರೀರ ಸುಟ್ಕೊಂಡ್ರ ಶಂಕರ್ಲಿಂಗ ಅಪ್ಪ ಅವರು ಹೊರಗಿನ ಶರೀರ ಸುಟ್ಕೊಂಡು ಭಕ್ತರಿಗೆ ಬೆಳಕಾಗತಕ್ಕಂಥ ಪರಮ ಪೂಜ್ಯರು. ಒಬ್ಬರ ಮ್ಯಾಲರಿ ಸಿಟ್ಟ, ಒಬ್ಬರ ಮ್ಯಾಲರಿ ಒಂದಿಷ್ಟು ಒಂದಿಷ್ಟು ಏನಾರ ಏನಾರ ಇದು ಮಾಡುವಂಥದ್ದು ಇಲ್ಲ. ಎಲ್ಲರೂ ಏನೆಲ್ಲ ಆಗ್ಲಿ ಅದು ನನ್ಗೆ ಆಗ್ಲಿ, ಏನೆಲ್ಲ ಆಗ್ಲಿ ಅದು ನನಗೆ ಆಗ್ಲಿ, ಈ ಉದ್ದೇಶ ಇಟ್ಟುಕೊಂಡು ನೋಡ್ರಿ. ಮೈ ಮೇಲೆ ಅಷ್ಟೇ ಅದ. ಚಳಿಗಾಲದೊಳಗೆ ನಾವು ತಲೆ ತುಂಬಾ ಹಾಕೊಂತೀವಿ, ಮೈ ತುಂಬಾ ಹಾಕೊಂತೀವಿ. ವಿಪರೀತವಾಗಿರ್ತಕ್ಕಂಥ ಚಳಿ ಒಳಗ ನಾವು ಹೋದ್ರು ಸಹಿತ ಅಪ್ಪಾಜಿ ಅವ್ರು ಅಷ್ಟೇ ಅಷ್ಟ್ರ ಮೇಲೆ ಇರ್ತಾರೆ. ಇವತ್ತಿನ ತನಕ ಕಾಲೊಳಗ ಹಾಕೊಂಡಿಲ್ಲ. ಹುಟ್ಟಿದ ಒಂಬತ್ತು ವರ್ಷಕ್ಕೆ ಮನೆಯನ್ನ ಬಿಟ್ಟಿರ್ತಕ್ಕಂಥವ್ರು ಅಪ್ಪಾಜಿ ಅವರು ಇವತ್ತಿನ ತನಕ ಮನೆಗೆ ಹೋಗಿಲ್ಲ ಅಂದ ಬಳಿಕ ಯಾರಿಗಾಗಿ ಅವ್ರು ಬದುಕದಂತ ಕೇಳಿದ್ರೆ ಸಮಸ್ತ ಸದ್ಭಕ್ತರಿಗಾಗಿ ಅವ್ರು ಬದುಕಿದ್ದಿರ್ತಕ್ಕಂಥದ್ದು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.